Hi friends, welcome to Kiran loft friends. ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಸ್, ನಮ್ಮ ದಾವಡಿಯಲ್ಲಿ ಯಾವ್ಯಾವ ಜೊತೆ ಹಾಕಿದ್ದೀರಿ ಅಂತ, ಯಾವ್ಯಾವ ಮೊಟ್ಟೆ ಹಾಕೈತೆ, ಯಾವ ಜೊತೆ ಹಾಕಿದೆ ಅಂತ ಅದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದು ತೋರ್ಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗ ಕೆಳಗೆ ಕಾಣಿಸ್ತಾ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದ್ರೆ ಬೆಲ್ ನೋಟಿಫಿಕೇಶನ್ಗಳು ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ಜೊತೆ ಅಂತ. ನೋಡಿರಿ ಫ್ರೆಂಡ್ಸ್, ಇದು ಮುಕ್ಷಿಲ್ ಜೊತೆ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎರಡು ಮರಿ ಮಾಡಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡು ಮರಿ ಮಾಡಿದೆ. ನೋಡಿರಿ ಫ್ರೆಂಡ್ಸ್, ಇದು ಇನ್ನೂ ಮೊಟ್ಟೆ ಕಿಲೋಮೀಸ್ ಮೊಟ್ಟೆ ಸ್ಟೇಜ್ ಬಂದಿದೆ ಫ್ರೆಂಡ್ಸ್. ಮುಕ್ಷಿ ಧೂಮ ಫ್ರೆಂಡ್ಸ್, ಇದು ಹೊಸ ಜೊತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಜೊತೆ ಐತೆ ಫ್ರೆಂಡ್ಸ್. ಇದು ಒಂದು ಎರಡು ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ಇನ್ನೇನು ಇದು ಮರಿ ಮಾಡೋ ಟೇಜಲ್ಲಿ ಐತೆ ಫ್ರೆಂಡ್ಸ್. ಇದು ಒಂದು ಧೂಮ ಧೂಮನು ಮುಕ್ಷಿ ಫ್ರೆಂಡ್ಸ್, ಧೂಮ ಗಂಡು ಮುಕ್ಷಿ ಹೆಣ್ಣು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಫ್ರೆಂಡ್ಸ್ ಇಲ್ಲಿ ಮರಿ ಆಗಿದೆ ಫ್ರೆಂಡ್ಸ್ ಆಲ್ರೆಡಿ. ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದು ಒಂದು ಮಕ್ಷಿನೂ ರೆಗ್ ರೆಗ್ದಾರ್ ಗಂಡು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಮರಿ ಆಗಿದೆ ನೋಡಿ ಫ್ರೆಂಡ್ಸ್. ಇದೆ ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ಇನ್ನು ಜೊತೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲೊಂದು ಜೊತೆ ಇದೆ ನೋಡಿ ಫ್ರೆಂಡ್ಸ್, ಇದೊಂದು ಜೊತೆ ಫ್ರೆಂಡ್ಸ್. ಇದು ರೆಗ್ದಾರ್ ಗಂಡು ಚೀನಿ ಹೆಣ್ಣು ಫ್ರೆಂಡ್ಸ್. ಇದು ಇದು ಮೊಟ್ಟೆಗಿದೆ ಫ್ರೆಂಡ್ಸ್ ಎರಡೂ. ನಿನ್ನೆ ನಿನ್ನೆ ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಐತೆ ಫ್ರೆಂಡ್ಸ್, ಧೂಮನು ಸಬ್ಜಾ ಫ್ರೆಂಡ್ಸ್. ಇದು ಇದು ಮೊಟ್ಟೆ ಕಟೇಜಲ್ಲಿ ಐತೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ನೆಲ್ಲ ಸಿಂಗಲ್ ಫ್ರೆಂಡ್ಸ್, ಸಿಂಗಲ್ಲು ಪಟ್ಟಗಳು ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಸಿಂಗಲ್ದು ಪಟ್ಟಗಳ್ದು ಏನಾರ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ವೀಡಿಯೋ ಮಾಡಾಕ್ತೀನಿ. ನಿಮ್ಗೆ ಏನಾರ ಡೌಟ್ ಏನಾರು ಇದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಹಂಗೆ ವೀಡಿಯೋ ಮಾಡಾಕ್ತೀನಿ. Okay friends, bye. Like share ಮಾಡಿರಿ ಫ್ರೆಂಡ್ಸ್.